ನಮಸ್ಕಾರ ಈ ಕಾಂಟ್ರಾಕ್ಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ ಆ ವಿಡಿಯೋ ಕ್ಲಾಸನ್ನು ಮುಂದುವರ್ಸೋಣ ಇವತ್ತಿನ ಒಂದು ಈ ವಿಡಿಯೋ ಕ್ಲಾಸ್ನಲ್ಲಿ ಲೆಟೆಸ್ಟ್ ಡಿಸ್ಕಸ್ ಅಬೌಟ್ ದಿ ಪೇಲ್ಮೆಂಟ್ ನಾನು ಇವತ್ತು ಬೇಲ್ಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಕಲಂಗಳನ್ನು ಚರ್ಚೆ ಮಾಡ್ತೀನಿ ಕಲಮು ನೂರ ನಲವತ್ತೆಂಟು ಮತ್ತು ಕಲಂ ನೂರ ನಲವತ್ತೊಂಬತ್ತು ನೀವು ಬೇಲ್ಮೆಂಟು ಹೇಳಿ ಬಂದಾಗ ತುಂಬ ಸಿಂಪಲ್ ಈ ವ್ಯವಹಾರ ನಮ್ಮ ದಿನನಿತ್ಯದ ಅನೇಕ ವ್ಯವಹಾರಗಳಲ್ಲಿ ನಾವು ಇದನ್ನು ಮಾಡ್ತೀವಿ ಏನು ಬೇಲ್ಮೆಂಟು ಅಂತ ಹೇಳಿದರೆ ನಾವು ಯಾವುದೇ ಒಂದು ವಸ್ತುವನ್ನು ಇನ್ನೊಬ್ಬರಿಗೆ ಕೊಡ್ತೀವಿ ಆ ಇನ್ನೊಬ್ಬರಿಗೆ ಕೊಟ್ಟಾಗ ಆ ವ್ಯಕ್ತಿ ಆ ವಸ್ತುವನ್ನು ಉಪಯೋಗಿಸಿ ನಮಗೆ ಮರಳಿ ಕೊಡ್ತಾನೆ ಅದಕ್ಕೆ ನಾವೇನು ಹೇಳ್ತೀವಿ ಬೇಲ್ಮೆಂಟ್ ಅಂತ ಹೇಳ್ತೀವಿ ಫಾರ್ ಎಕ್ಸಾಂಪಲ್ ಒಂದು ಕಾರನ ಬಾಡಿಗೆ ಕೊಡುವಂಥದ್ದು ಬಟ್ಟೆನ ಇಸ್ತ್ರಿ ಕೊಡುವಂಥದ್ದು ಟೇಲರಿಗೆ ಬಟ್ಟೆ ಹೊಲಿದು ಕೊಡುವಂಥದ್ದು ಇವೆಲ್ಲವೂ ಕೂಡ ದೇ ಆರ್ ಕಾಲ್ಡ್ ಆಸ್ ಎ ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಅನ್ನೋದನ್ನು ನಾವಿಲ್ಲಿ ಅರಿತುಕೊಳ್ಬೇಕು ಈ ಬೇಲ್ಮೆಂಟ್ಗೆ ಸಂಬಂಧಪಟ್ಟಂತಹ ಕಾನೂನಾತ್ಮಕ ನಿಟಿಗ್ರಿಟೀಸ್ ಏನಿದಾವೆ ಸೂಕ್ಷ್ಮತೆಗಳು ಏನಿದ್ದಾವೆ ಅನ್ನೋದನ್ನು ನಾವು ಅರ್ತ್ಕೊಳ್ಬೇಕು ಅದರ್ವೈಸ್ ದಿನನಿತ್ಯದಲ್ಲಿ ಬೇಲ್ಮೆಂಟ್ ಏನು ಹೊಸದಲ್ಲ ಇಟ್ ಈಸ್ ನಾಟ್ ಎ ನ್ಯೂ ಥಿಂಗ್ ಟು ಅಸ್ ಬಟ್ ಇನ್ ದ ಲಾ ದೇರ್ ಆರ್ ಸರ್ಟನ್ ಮೈನ್ಯೂಟ್ ಆಸ್ಪೆಕ್ಟ್ಸ್ ದೋಸ್ ಮೈನ್ಯೂಟ್ ಆಸ್ಪೆಕ್ಟ್ಸ್ ಇಫ್ ಯು ಆರ್ ಏಬಲ್ ಟು ರಿಯಲೈಸ್ ಇಟ್ಸ್ ಎ ವೆರಿ ಸಿಂಪಲ್ ಕಾನ್ಸೆಪ್ಟ್ ನಾವು ಯುನಿಟ್ ಒಂದಲ್ಲಿ ಕೇವಲ ಎರಡು ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ ಒಂದು ನಷ್ಟಭರ್ತಿ ಕರಾರು ಇನ್ನೊಂದು ಖಾತರಿ ಕರಾರು ಹಾಗೆಯೇ ನಾವು ಈ ಈ ಒಂದು ಸಂದರ್ಭದಲ್ಲಿ ಬೆಲ್ಮೆಂಟ್ ಕರಾರನ್ನು ನೋಡ್ತೀವಿ ಬೆಲ್ಮೆಂಟ್ ಕರಾರಿಗೆ ಸಂಬಂಧಪಟ್ಟಂತಹ ಮೊದಲನೆಯ ವಿಡಿಯೋ ಇದು ಯುನಿಟ್ ಟೂಗೆ ಸಂಬಂಧಪಟ್ಟಂತಹ ಮೊದಲನೇ ವಿಡಿಯೋ ಆ ವಿಡಿಯೋವನ್ನು ಇವತ್ತು ನಾವಿಲ್ಲಿ ನೋಡೋಣ ಸಿ ಐ ಆಮ್ ಡಿಸ್ಕಸಿಂಗ್ ಆಸ್ ಐ ಹ್ಯಾವ್ ಟೋಲ್ಡ್ ಟೂ ಸೆಕ್ಷನ್ಸ್ ಐ ಆಮ್ ಡಿಸ್ಕಸಿಂಗ್ ವಿತ್ ಯು ಟುಡೇ ಟೂ ಸೆಕ್ಷನ್ಸ್ ಸೆಕ್ಷನ್ ಒನ್ ಫಾರ್ಟಿ ಏಯ್ಟ್ ಆ್ಯಂಡ್ ಸೆಕ್ಷನ್ ಒನ್ ಫಾರ್ಟಿ ನೈನ್ ಒನ್ ಫಾರ್ಟಿ ಏಯ್ಟ್ ಟಾಕ್ಸ್ ಅಬೌಟ್ Definition 149 talks about delivery, these two are very important concepts. Before I start the class, I will give you one more example. See, your father or mother has a locker in the bank, or let us uh, uh, take that Mr. X has a locker in the bank, and one day. ದ ಬ್ಯಾಂಕ್ ರಾಬರಿ ಹ್ಯಾಪನ್ಸ್ ಅಂಡ್ ಮಿಸ್ಟರ್ ಎಕ್ಸಿಸ್ ಪ್ರಾಪರ್ಟಿ ಲೈಕ್ ಗೋಲ್ಡ್ ಗೋಲ್ಡ್ ಆರ್ನಮೆಂಟ್ಸ್ ಆರ್ ಸ್ಟೋಲನ್ ಮೈ ಕ್ವಶನ್ ಟು ಯು ಈಸ್ ವೆದರ್ ಬ್ಯಾಂಕ್ ಈಸ್ ಲಯಬಲ್ ಫಾರ್ ದ ಲಾಸ್ ಈಸ್ ದ ಕ್ವಶನ್ ಈ ಕ್ವಶನ್ ನೀವು ಮನ್ಸಲ್ಲಿ ಇಟ್ಕೊಂಡು ನಾವು ಬೆಲ್ಮೆಂಟ್ ನ ಒನ್ ಫಾರ್ಟಿ ಏಟ್ ಒನ್ ಫಾರ್ಟಿ ನೈನ್ ನೋಡಿದರೆ ಬೆಲ್ಮೆಂಟ್ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ ಬೆಲ್ಮೆಂಟ್ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನಾವು ಲೆಟಸ್ಸಿ ವಾಟ್ ಈಸ್ ಸೆಕ್ಷನ್ ಒನ್ ಫಾರ್ಟಿ ಏಟ್ ಕಲಂ ನೂರ ನಲವತ್ತೆಂಟು ಏನು ಹೇಳ್ತದೆ ಅಂತಂದರೆ ಈ ಮೂರು ವಿಷಯಗಳನ್ನು ಅದು ಏನು ಮಾಡ್ತದೆ ವ್ಯಾಖ್ಯಾನಿಸ್ತದೆ ವಾಟ್ ಈಸ್ ಮೆಂಟ್ ಬೈ ಬೇಲ್ಮೆಂಟ್ ಹೂ ಈಸ್ ಎ ಬೇಲರ್ ಆ್ಯಂಡ್ ಹೂ ಈಸ್ ಎ ಬೇಲಿ ಇವರುಗಳನ್ನು ವ್ಯಾಖ್ಯಾನಿಸ್ತದೆ ಎ ಬೇಲ್ಮೆಂಟ್ ಈಸ್ ಎ ಡೆಲಿವರಿ ಆಫ್ ಗೂಡ್ಸ್ ನೋಡಿ ನಾಟ್ ಡೆಲಿವರಿ ಆಫ್ ಇಮೂವೆಬಲ್ ಪ್ರಾಪರ್ಟಿ ನೆನ್ಪಿಟ್ಕೊಳ್ಳಿ ಡೆಲಿವರಿ ಆಫ್ ಗೂಡ್ಸ್ ಈಸ್ ಇಂಪಾರ್ಟೆಂಟ್ ಎ ಬೇಲ್ಮೆಂಟ್ ಈಸ್ ಹಿಯರ್ ದ ವರ್ಡ್ ಡೆಲಿವರಿ ಈಸ್ ಆಲ್ಸೋ ವೆರಿ ಮಚ್ ಇಂಪಾರ್ಟೆಂಟ್ ಡೆಲಿವರಿ ಆಫ್ ಗೂಡ್ಸ್ ಬೈ ಒನ್ ಪರ್ಸನ್ ಬೈ ಒನ್ ಪರ್ಸನ್ ಟು ಎನದರ್ ಫಾರ್ ಸಂ ಪರ್ಪಸ್ ಇದು ಕೂಡ ಮುಖ್ಯ ಅಪಾನ್ ಎ ಕಾಂಟ್ರಾಕ್ಟ್ ಅಂಡ್ ದೇರ್ ಶುಡ್ ಬಿ ಎ ಕಾಂಟ್ರಾಕ್ಟ್ ಅಂಡ್ ದ ಕನ್ಸಿಡರೇಷನ್ ಫಾರ್ ಕಾಂಟ್ರಾಕ್ಟ್ ಈಸ್ ಡೆಲಿವರಿ ಓನ್ಲಿ ದೇ ಶಾಲ್ ವೆನ್ ದ ಪರ್ಪಸ್ ಈಸ್ ಅಕಾಂಪ್ಲಿಷ್ಡ್ ಬಿ ರಿಟರ್ನ್ಡ್ ತಮ್ಮ ಉದ್ದೇಶ ಮುಗಿದ ಮೇಲೆ ಆ ವಸ್ತುಗಳನ್ನು ರಿಟರ್ನ್ ಮಾಡೋದು ಆರ್ ಡಿಸ್ಪೋಸ್ಡ್ ಅದರ್ವೈಸ್ ಡಿಸ್ಪೋಸ್ಡ್ ಆಫ್ ಅಕಾರ್ಡಿಂಗ್ ಟು ದ ಡೈರೆಕ್ಷನ್ ಆಫ್ ದ ಪರ್ಸನ್ ಡೆಲಿವರಿಂಗ್ ದೆಮ್ ಯಾರು ಗೂಡ್ಸನ್ನು ಕೊಡ್ತಾರೋ ಅವರು ಹೇಳ್ಬೋದು ಕಾಂಟ್ರಾಕ್ಟಲ್ಲೇ ಇದ್ರ ಕೆಲಸ ಮುಗಿದ ಮೇಲೆ ನೀವು ಇದನ್ನು ಡಿಸ್ಪೋಸ್ ಮಾಡಿ ಅಂತೇಳಿ ಹೇಳ್ಬೋದು ಈ ರೀತಿಯಾದಂತಹ ವ್ಯವಸ್ಥೆಗೆ ನಾವೇನಂತೀವಿ ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಅಂತ ಹೇಳ್ತೀವಿ ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಬೇಲ್ಮೆಂಟಿನ ಕರಾರು Bailment in a kararo. The person delivering the goods is called bailer. The person delivering the goods is called bailer. The person who receives or whom it is delivered is called a bailey. For example, I give a cloth to stitch a shirt to a tailor. Therefore, I am a bailer. Tailor is a bailey. I give my motorcycle for repair to a automobile shop. I am a bailer. Automobile shop owner is the Bailey. That's it. What the automobile shop owner should do after repair, he should return it to me. What the tailor should do after stitching the shirt, he should return it to me. So this is what is the concept here. In both the cases, I am giving them consideration. I am giving them money. ಬಟ್ ಸಮಟೈಮ್ಸ್ ಫಾರ್ ಗ್ರಾಟಿಟ್ಯೂಡ್ ಆಲ್ಸೋ ವಿ ಕ್ಯಾನ್ ಬೇಲ್ ಏನೂ ಲಾಭಕ್ಕಾಗಿ ಮಾಡಲಿ ಮಾಡ್ಬೇಕಂತೇನಿಲ್ಲ ಲಾಭ ಇಲ್ಲದೆ ನಾವೇನು ಮಾಡ್ಬೋದು ಬೇಲ್ಮೆಂಟ್ ಮಾಡ್ಬೋದು ದೇರ್ ಮೇ ನಾಟ್ ಬಿ ಎ ಕನ್ಸಿಡರೇಷನ್ ದೇ ಆರ್ ಫಾರ್ ಗಿವಿಂಗ್ ಸೆಲ್ಫ್ ಇಸ್ ಎ ಕನ್ಸಿಡರೇಷನ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ದಿಸ್ ಈಸ್ ಅಬೌಟ್ ದ ಡೆಫಿನೇಷನ್ ಆಫ್ ಬೇಲ್ಮೆಂಟ್ ಬೇಲ್ಮೆಂಟ್ ಈಸ್ ಎ ಟೂ ಪಾರ್ಟಿ ಕಾಂಟ್ರಾಕ್ಟ್ ಗ್ಯಾರಂಟಿ ಈಸ್ ಎ ತ್ರೀ ಪಾರ್ಟಿ ಕಾಂಟ್ರಾಕ್ಟ್ ದೆನ್ ಕಾಂಟ್ರಾಕ್ಟ್ ಆಫ್ ಇಂಡೆಮ್ನಿಟಿ ಈಸ್ ಎ ಟು ಪಾರ್ಟಿ ಕಾಂಟ್ರಾಕ್ಟ್ ಓಕೆ ದಾಟ್ ಆಲ್ ದೋಸ್ ಫಂಡಮೆಂಟಲ್ ಥಿಂಗ್ ವೆರಿ ಸಿಂಪಲ್ ಥಿಂಗ್ಸ್ ವಿಡ್ ನೋ ಇಟ್ ನೋಡಿ ಬೇಲ್ಮೆಂಟ್ ಬೇಲರ್ ಮತ್ತು ಬೇಲಿ ಎಂದರೇನು ಬೇಲ್ಮೆಂಟ್ ಎಂದರೆ ಒಬ್ಬ ವ್ಯಕ್ತಿ ತನ್ನ ಸರಕುಗಳನ್ನು ಈ ಒಬ್ಬ ವ್ಯಕ್ತಿಗೆ ನಿರ್ದಿಷ್ಟ ಉದ್ದೇಶಕ್ಕಾಗಿ ಒಪ್ಪಿಸುವುದು ಮತ್ತು ಆ ಉದ್ದೇಶ ಪೂರೈಸಿದ ಮೇಲೆ ಅವುಗಳನ್ನು ಮರಳಿ ಪಡೆಯುವುದು ಮರಳಿ ನೀಡಲಾಗುವುದು ಅಥವಾ ಒಪ್ಪಿಸಿದ ವ್ಯಕ್ತಿಯ ನಿರ್ದೇಶನದಂತೆ ಇತರೆ ರೀತಿಯಲ್ಲಿ ವಹಿಸಲಾಗುವುದು ಡಿಸ್ಪೋಸ್ ಆಫ್ ಇತರೆ ರೀತಿಯಲ್ಲಿ ಅದನ್ನು ಡಿಸ್ಪೋಸ್ ಮಾಡುವುದು ಎಂಬ ಒಪ್ಪಂದದ ಅಡಿಯಲ್ಲಿ ನೀಡುವುದು ಸರಕುಗಳನ್ನು ಒಪ್ಪಿಸುವ ವ್ಯಕ್ತಿಯನ್ನು ಬೇಲರ್ ಎನ್ನುತ್ತಾರೆ ಸರಕುಗಳನ್ನು ಸ್ವೀಕರಿಸುವ ವ್ಯಕ್ತಿಯನ್ನು ಬೇಲಿ ಎಂದು ಕರೆಯುತ್ತಾರೆ ಬೇಲಿ ಎಂದು ಕರೆಯುತ್ತಾರೆ ದಿಸ್ ಈಸ್ ದಿ ಡೆಫಿನೇಷನ್ ಕ್ಲಾಸ್ ಆ್ಯಂಡ್ ಈಸ್ ಸೆಕ್ಷನ್ 148. it is available in section 148 athava kalamu nora so we are discussing 148 and 149. now i am going to section 149. what section 149 says? section 149. delivery to the Bailey. how it is made. this is very important. this is very important. section 149 talks about our kalamu. ಒಂದೂರ ನಲವತ್ತೊಂಬತ್ತು ಮಾಡ್ತದೆ ಅಂದ್ರೆ ಬೇಲಿದಾರನಿಗೆ ಹೇಗೆ ತಲುಪಿಸುವುದು ಬೇಲಿಗೆ ಹೇಗೆ ತಲುಪಿಸುವುದು ಬೇಲಿಗೆ ಅಂತಲೇ ಹೇಳ್ಬೋದು ನಾವು ಬೇಲಿದಾರ ಅನ್ನೋದಕ್ಕಂತ ಬೇಲಿಗೆ ಬೇಲಿಗೆ ಹೇಗೆ ತಲುಪಿಸುವುದು ದ ಡೆಲಿವರಿ ಟು ದ ಬೇಲಿ ಮೇ ಬಿ ಮೇಡ್ ಬೈ ಡೂಯಿಂಗ್ ಎನಿಥಿಂಗ್ ವಿಚ್ ಹ್ಯಾಸ್ ದ ಇಫೆಕ್ಟ್ ಆಫ್ ಪುಟಿಂಗ್ ದ ಗೂಡ್ಸ್ ಇನ್ ದ ಪೊಸಿಷನ್ ಆಫ್ ದ ಪರ್ಸನ್ ನೋಡಿ ಇನ್ ದ ಪೊಸಿಷನ್ ಆಫ್ ದ ಇಂಟೆಂಡೆಡ್ ಬೇಲಿ ಆರ್ ಆಫ್ ಎನಿ ಪರ್ಸನ್ ಆಥರೈಸ್ಡ್ ಟು ಹೋಲ್ಡ್ ದೆಮ್ ಆನ್ ಹೀಸ್ ಬಿಹಾವ್ ನಾನು ಮೋಟ್ರ ಸೈಕಲ್ ತಗೊಂಡು ಗ್ಯಾರೇಜ್ಗೆ ಹೋದಾಗ ಓನರ್ ಇರ್ಲಿಕ್ಕಿಲ್ಲ ಅವನು ವರ್ಕರ್ ಇರ್ಬೋದು ಅವನಿಗೆ ಕೊಟ್ಟು ಬರ್ತೀನಿ ಈಸ್ ಎ ಏಜೆಂಟ್ ಈಸ್ ಎ ಏಜೆಂಟ್ ಅವನ ಪರವಾಗಿ ಅವನು ಕೆಲಸ ಮಾಡ್ತಾ ಇರ್ತಾನೆ ನಾನು ಬೇಲಿ ತಲುಪಿಸುವಿಕೆಯನ್ನು ಉದ್ದೇಶಿತ ಬೇಲಿದಾರನ ಅಥವಾ ಅವನ ಪರವಾನಿಕೆಗಳಲ್ಲಿ ಪರವಾನಿಗೆಯಿಂದ ಅವುಗಳನ್ನು ಹಿಡಿದಿಡಲು ಅಧಿಕಾರವನ್ನು ಹೊಂದಿರುವ ಯಾವುದೇ ವ್ಯಕ್ತಿಯ ಸ್ವಾಧೀನದಲ್ಲಿ ಸರಕುಗಳನ್ನು ಇಡುವ ಪರಿಣಾಮ ಬೀರುವ ಯಾವುದೇ ಕೆಲಸವನ್ನು ನಾವೇನು ಮಾಡ್ಬೋದು ಡೆಲಿವರಿ ಅಂತ ಹೇಳ್ಬೋದು ದಟ್ ಈಸ್ ವಾಟ್ ಈಸ್ ಡೆಲಿವರಿ ಸೊ ಡೆಲಿವರಿ ಹೇಗೆ ಇರಬೇಕು ಅನ್ನೋದನ್ನು ಇಲ್ಲಿ ಸೆಕ್ಷನ್ ಒನ್ ಫಾರ್ಟಿ ನೈನ್ ಹೇಳ್ತದೆ ಇದಕ್ಕೊಂದು ಎಕ್ಸ್ಪ್ಲೇಷನ್ನು ಕೊಡ್ತಾರೋ Type of delivery, there are type of delivery. ದಿ ಇನ್ಗ್ರೇಡಿಯೆಂಟ್ಸ್ ಆಫ್ ಬೇಲ್ಮೆಂಟ್ ಸಿ ದ ಇನ್ಗ್ರೀಡಿಯೆಂಟ್ಸ್ ಆಫ್ ಬೇಲ್ಮೆಂಟ್ ಬೇಲ್ಮೆಂಟ್ ಅಂದ್ರೆ ಏನು ಅನ್ನುವಂತಹ ಇನ್ಗ್ರೀಡಿಯೆಂಟ್ಗಳನ್ನು ಇವಾಗ ನಾವು ನೋಡೋಣ ಸಿ ವಾಟ್ ಆರ್ ಆಲ್ ದ ಇನ್ಗ್ರೀಡಿಯೆಂಟ್ಸ್ ಒಂದು ಬೇಲ್ಮೆಂಟ್ ಆಗಬೇಕು ಅಂತಂದರೆ ಬೇಲ್ಮೆಂಟ್ ಕಾಂಟ್ರಾಕ್ಟ್ ಆಗಬೇಕು ಅಂತಂದರೆ ಅದರಲ್ಲಿ ಈ ನಾಲ್ಕು ಪ್ರಕ್ರಿಯೆಗಳು ನಡಿಬೇಕು ಒಂದೇದು ಗೂಡ್ಸನ್ನು ಕೊಡುವಂತಹ ಪ್ರಕ್ರಿಯೆ ನಡಿಬೇಕು ಕೊಟ್ಟಂತಹ ಗೂಡ್ಸ್ ಇದಾವಲ್ಲ ಅದು ಯಾವುದೇ ಉದ್ದೇಶಕ್ಕಾಗಿ ಇರಬೇಕು ದ ಡೆಲಿವರಿ ಫಾರ್ ಪರ್ಪಸ್ ಗೂಡ್ಸ್ ಆರ್ ಸಬ್ಜೆಕ್ಟ್ ಟು ರಿಟರ್ನ್ ಅವುಗಳನ್ನು ಮತ್ತೆ ಮರಳಿಸಬೇಕು ಆಸ್ ಪರ್ ದ ಕಾಂಟ್ರಾಕ್ಟ್ ಆಮೇಲೆ ಡೆಲಿವರಿ ಆಫ್ ದ ಗೂಡ್ಸ್ ಈಸ್ ದ ಕನ್ಸಿಡರೇಷನ್ ಗೂಡ್ಸ್ನ ನಾವು ಡೆಲಿವರಿ ಮಾಡ್ತೀವಲ್ಲ ದಟ್ ಈಸ್ ಟ್ರೀಟೆಡ್ ಆ್ಯಸ್ ಕನ್ಸಿಡರೇಷನ್ ನೆನ್ಪಿಟ್ಕೊಳ್ಳಿ ನಾವು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿನಲ್ಲಿ ಸೆಕ್ಷನ್ ಒನ್ ಟ್ವೆಂಟಿ ಸೆವೆನ್ ಪ್ರಕಾರ ಕನ್ಸಿಡರೇಷನ್ ಏನು ಅಂತಂದ್ರೆ ಸಾಲಿಗೆ ಮುಖ್ಯ ಋಣಿಗೆ ಸಾಲ ಕೊಟ್ರೆ ಅದು ಶ್ಯೂರಿಟಿಗೆ ಕನ್ಸಿಡ್ರೇಷನ್ ಅಂತ ಹೇಳಿದೀವಿ ನಾವು ಅಲ್ಲಿ ಇಲ್ಲಿ ಡೆಲಿವರಿ ಮಾಡಿದರೆ ಸಾಕು ದ್ಯಾಟ್ ಈಸ್ ಕನ್ಸಿಡ್ರೇಷನ್ ನೀವು ಅವನಿಗೆ ದುಡ್ಡು ಕೊಡ್ತೀರೋ ಪ್ರತಿಫಲ ಕೊಡ್ತಿರೋ ಬಿಡ್ತಿರೋ ಫಿಸಿಕಲ್ ಡೆಲಿವರಿ ಮಾಡಿದರೆ ದ್ಯಾಟ್ ಈಸ್ ಕನ್ಸಿಡರ್ಡ್ ಆಸ್ ದಿ ಕನ್ಸಿಡ್ರೇಷನ್ ಅದನ್ನೇ ನಾವು ಕನ್ಸಿಡ್ರೇಷನ್ ಅಂತ ಹೇಳ್ತೀವಿ ಇದರ ಕನ್ನಡದ ವಿವರಣೆಯನ್ನು ನೋಡೋಣ ಬೇಲ್ಮೆಂಟ್ನ ಅಂಶಗಳು ಬೇಲ್ಮೆಂಟ್ನ ಅಂಶಗಳು ಬೇಲ್ಮೆಂಟ್ನ ಅವಶ್ಯಕತೆ ನೋಡಿ ಸರಕುಗಳನ್ನು ಬೇಲಿಗೆ ಒಪ್ಪಿಸುವುದು ದಿಸ್ ಈಸ್ ದಿ ಫಸ್ಟ್ ಎಸೆನ್ಷಿಯಲ್ ಸಿಸ್ಟಮ್ ನಿರ್ದಿಷ್ಟ ಉದ್ದೇಶಗಾಗಿ ಉದ್ದೇಶಕ್ಕಾಗಿ ವಿತರಣೆ ಇರಬೇಕು ಸರಕುಗಳನ್ನು ಒಂದು ನಿರ್ದಿಷ್ಟ ಉದ್ದೇಶಕ್ಕೆ ಮಾತ್ರ ನೀಡಲ್ಪಟ್ಟಿರಬೇಕು ಸರಕುಗಳನ್ನ ಹಿಂದಿರ್ಸ್ಬೇಕಾಗಿರುತ್ತದೆ ಉದ್ದೇಶ ಪೂರೈಸಿದ ನಂತರ ಸರಕುಗಳನ್ನು ಮರಳಿ ನೀಡಬೇಕು ಅಥವಾ ಬೇಲರ್ನ ನಿರ್ದೇಶನದಂತೆ ವಹಿಸಬೇಕು ಡಿಸ್ಪೋಸ್ ಮಾಡಬೇಕು ಓಕೆ ಆಮೇಲೆ ಸರಕುಗಳ ವಿತರಣೆಯು ಬೇಲ್ಮೆಂಟ್ ಒಪ್ಪಂದದ ಪರವಾಗಿ ಪರಿಗಣನೆಯಾಗಿರುತ್ತದೆ ಇರುವುದು ಅಗತ್ಯವರು ಸರಕುಗಳ ವಿತರಣೆಯು ಏನು ಒಪ್ಪಿಸ ವಿತರಣೆ ಅನ್ನೋದಕ್ಕಿಂತ ಒಪ್ಪಿಸುವಿಕೆಯು ಬೇಲ್ಮೆಂಟ್ ಒಪ್ಪಂದದ ಪ್ರತಿಫಲವಾಗಿರುತ್ತದೆ ಪ್ರತಿ ಫಲ ಅಥವಾ ಕನ್ಸಿಡರೇಷನ್ ಆಗಿರುತ್ತದೆ ಈ ನಾಲ್ಕು ಅಂಶಗಳನ್ನು ನಾವಿಲ್ಲಿ ಗಮನಿಸಬೇಕು ವಾಟ್ ಆರ್ ದ ಎಸೆನ್ಷಿಯಲ್ ಎಲಿಮೆಂಟ್ಸ್ ಡೆಲಿವರಿ ಆಗಬೇಕು ಅಥವಾ ವಿತರಣೆ ಆಗಬೇಕು ಅವ್ರಿಗೆ ಒಪ್ಪಿಸಬೇಕು ಯಾರಿಗೆ ಬೇಲಿಗೆ ಒಪ್ಪಿಸಬೇಕು ಆಮೇಲೆ ಅದು ಯಾವುದೇ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಕೊಟ್ಟಿರಬೇಕು ಕೊಟ್ಟಂತಹ ಸರಕನ್ನು ಮರಳಿ ಪಡಿಬೇಕು ಅಥವಾ ಕಾಂಟ್ರಾಕ್ಟಲ್ಲಿ ಹೇಳಿದಂತೆ ಅದನ್ನು ಡಿಸ್ಪೋಸ್ ಮಾಡಬೇಕು ಮತ್ತು ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪ್ರತಿಫಲ ಅಂತೇನು ಅಂದರೆ ಡೆಲಿವರಿ ಮಾಡೋದೇ ಪ್ರತಿಫಲ ಅಂಥೇಳಿ ಈ ಕಾನೂನಿನ ಅರ್ಥ ಕಾನೂನು ಆ ರೀತಿ ಹೇಳ್ತದೆ ಒಮ್ಮೆ ನಾವು ಬೇಲಿಗೆ ಒಪ್ಪಿಸುವಂತಹ ಪ್ರಕ್ರಿಯೆ ಇದೆಯಲ್ಲ ಆ ಪ್ರಕ್ರಿಯೆಯನ್ನೇ ನಾವು ಪ್ರತಿಫಲವೆಂದು ಪರಿಗಣಿಸುತ್ತೇವೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದು ಓಕೆ ಸೊ ಇದನ್ನು ನೋಡಿದ ನಂತರ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮೂರು ನಾಲ್ಕು ಕೇಸ್ ಲಾಗಗಳನ್ನು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ ಈ ಕೇಸ್ ಲಾಗಗಳು ನಿಮಗೆ ಸರಿಯಾದ ಬೇಲ್ಮೆಂಟಿನ ಸರಿಯಾದ ಅರ್ಥವನ್ನು ನಿಮಗೆ ಕೊಡ್ತವೆ ಮತ್ತೆ ಈ ಕ್ಲೇಸ್ ಲಾಗಳ ಮೇಲೆ ಈ ಪ್ರಕರಣಗಳ ಮೇಲೆ ಈ ಸೈಟೇಷನ್ಗಳ ಮೇಲೆ ನಿಮಗೆ ಎಕ್ಸಾಮ್ ಅಲ್ಲಿ ಪ್ರಾಬ್ಲಮ್ ಅನ್ನು ಕೊಡುವಂತಹ ಸಾಧ್ಯತೆ ಇದೆ ಅನ್ನೋದನ್ನು ಇಲ್ಲಿ ತಾವು ಗಮನಿಸಬೇಕು ಮೊದಲನೇ ಕೇಸು ಬಹಳ ಓಲ್ಡ್ ಕೇಸು ಬ್ರಿಟಿಷ್ ಕಾಲದ ಕೇಸು ಬಹಳ ಇಂಟ್ರೆಸ್ಟಿಂಗ್ ಕೇಸು ಈ ಕೇಸಿನ ಮೇಲೇನೆ ಲಾಕರ್ ಕಾನ್ಸೆಪ್ಟ್ ಡಿಸೈಡ್ ಆಗಿದೆ ದಿಸ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಫೇಮಸ್ ಕೇಸ್ ಏನು ಕೇಸ್ ಇದು ಎ ಗಿವ್ಸ್ ಎ ಗಿವ್ಸ್ ಗೋಲ್ಡ್ ಆರ್ನಮೆಂಟ್ ಟು ದ ಗೋಲ್ಡ್ ಸ್ಮಿತ್ ಫಾರ್ ಮೇಕಿಂಗ್ ಎ ನ್ಯೂ ಆರ್ನಮೆಂಟ್ ಒಂದು ಆರ್ನಮೆಂಟ್ನ ಕೊಟ್ಟು ಆಭರಣ ಕೊಟ್ಟು ಇನ್ನೊಂದು ಆಭರಣ ಹೆಣ್ಮಕ್ಳು ಮಾಡಿಸ್ತಾರೆ ಯಾವಾಗ್ಲು ಹಳೇದನ್ನ ಮುರ್ಸುದು ಹೊಸದ ಮಾಡಿಸುದು ಹೊಸದ್ ಈ ಒಮ್ಮೆ ಹಾಗೆ ಮಾಡಿದೆ ಈಚ್ ಈವ್ನಿಂಗ್ ದ ಸೆಮಿ ಫಿನಿಶ್ಡ್ ಆರ್ಟಿಕಲ್ ವುಡ್ ಬಿ ಪುಟ್ ಬೈ ಎ ಇನ್ ಎ ಬಾಕ್ಸ್ ಇನ್ ಎ ಬಾಕ್ಸ್ ಅಂಡ್ ಲೆಫ್ಟ್ ಇನ್ ದ ಗೋಲ್ಡ್ ಸ್ಮಿತ್ಸ್ ಹೌಸ್ ಆ ಹೆಣ್ಮಕ್ಳು ಏನು ಮಾಡ್ತಿದ್ದು ಅಂದ್ರೆ ಪ್ರತಿ ದಿವಸ ಸಂಜೆ ಹೋಗಿ ಅವನೇನು ಆರ್ನಮೆಂಟ್ ಮಾಡ್ತಿದ್ದ ಮಾಡಿದ್ದನ್ನು ಅರ್ಧ ಆಗಿದ್ದನ್ನು ತೆಗೆದು ತಾನೇ ಒಂದು ಬಾಕ್ಸ್ ಹಾಕಿ ಬಾಕ್ಸಿಗೆ ಕೀಲಿ ಹಾಕಿ ಅವ್ರ ರೂಮ್ ಒಳಗೆ ಬರ್ತಿದ್ರು ದ ರೂಮ್ ವುಡ್ ಬಿ ಲಾಕ್ಡ್ ಬಾಕ್ಸಲ್ಲಿಟ್ಟು ಕೋಣೆ ಒಳಗಿಟ್ಟು ಲಾಕ್ ಮಾಡ್ತಿದ್ರು ವುಡ್ ದ ಕೀ ಯಾರು ಕೀ ಏನೇ ಇಟ್ಕೊಳ್ತಿದ್ರು ಏನೇ ಕೀ ಇಟ್ಕೊಳ್ತಿದ್ರು ಇಲ್ಲಿ ವಿಶಾಲಾಕ್ಷಿ ವಿಶಾಲಾಕ್ಷಿ ವಿಶಾಲ ಲಕ್ಷ್ಮಿ ಹೇಳಿ ವಿಶಾಲಕ್ಷ್ಮಿ ವಿಶಾಲಕ್ಷ್ಮಿ ತಾನೇ ಇಟ್ಕೊಳ್ತಿದ್ಲು ಕೀನ ಆದರೆ ರೂಮ್ ಯಾರ್ದು ಒಳಸ್ಬಿತ್ತಂದು ಓಕೆ ಒನ್ ಡೇ ದ ಆರ್ನಮೆಂಟ್ ವಾಸ್ ಸ್ಟೋಲನ್ ಒಂದ್ ದಿವಸ ಏನಾಯ್ತು ಇನ್ನೂ ಕೆಲಸ ಮುಗ್ದಿರ್ಲಿಲ್ಲ ಆರ್ನಮೆಂಟ್ ನ ಗೋ ಗೋಲ್ಡ್ ಸ್ಮಿತ್ ವಾಸ್ ನಾಟ್ ಹೆಲ್ಡ್ ಲಯಬಲ್ ಗೋಲ್ಡ್ ಸ್ಮಿತ್ ನೋಡಿ ಇಲ್ಲಿ ಗೋಲ್ಡ್ ಸ್ಮಿತ್ ಅನ ಮನೆಯ ಕೋಣೆಯ ಒಳಗಡೆನೆ ಪೆಟ್ಟಿಗೆನ ಲಾಕ್ ಮಾಡಿ ರೂಮ್ನ ಲಾಕ್ ಮಾಡಿ ಇಟ್ಟಿರ್ತಾಳೆ ಆ ಹೆಣ್ಮಗಳು ಆದ್ರೆ ಕಾನೂನು ಏನ್ ಹೇಳುತ್ತೆ ಬೆಲ್ಮೆಂಟ್ ಲಾ ಏನ್ ಹೇಳುತ್ತೆ ಅಂತಂದ್ರೆ ಗೋಲ್ಡ್ ಸ್ಮಿತ್ ವಾಸ್ ನಾಟ್ ಹೆಲ್ಡ್ ಲಯಬಲ್ ಆಸ್ ದ ಆರ್ನಾಮೆಂಟ್ ವಾಸ್ ನಾಟ್ ಡೆಲಿವರ್ಡ್ ಫಿಸಿಕಲಿ ಟು ದ ಗೋಲ್ಡ್ ಸ್ಮಿತ್ ಪ್ರಕರಣದಲ್ಲಿ ಏ ಬಂಗಾರದ ಆಭರಣ ತಯಾರಿಸಲು ಅಕ್ಕ ಸಾಲಿಗನಿಗೆ ಕೊಟ್ಟಿದ್ದರೂ ಸಹ ಪ್ರತಿದಿನ ಸಂಜೆ ಆ ಆಭರಣವನ್ನು ತಾನೇ ಬಾಕ್ಸ್ನಲ್ಲಿ ಹಾಕಿ ಅಕ್ಕ ಸಾಲಿಗನ ಮನೆಯಲ್ಲಿ ಇಡುತ್ತಿದ್ದಳು ಇಡುತ್ತಿದ್ದಳು ಕೊಠಡಿಗೆ ಲಾಕ್ ಹಾಕಲಾಗುತ್ತಿತ್ತು ಮತ್ತು ಚಾಯ್ ಚಾವಿ ಏ ಹತ್ತಿರವೇ ಇರುತ್ತಿತ್ತು ಎ ಹತ್ತಿರವೇ ಇತ್ತು ಆಭರಣ ಕದ್ದೊಯ್ಯಲ್ಪಟ್ಟ ನಂತರ ಅಕ್ಕ ಅಕ್ಕಸಾಲಿಗನ ನೋ ಅಕ್ಕ ಸಾಲಿಗ ಇದೊಂದನ್ನು ಬರ್ಕೊಂಬಿಡಿ ಅಕ್ಕಸಾಲಿಗೋಲ್ಡ್ ಸ್ಮಿತ್ಗೆ ಸಾಲಿಗ ಅಂತ ಹೊಣೆಗಾರನಾಗಿ ಪರಿಗಣಿಸಲಾಗಲಿಲ್ಲ ದಿ ಗೋಲ್ಡ್ ಸ್ಮಿತ್ ವಾಸ್ ನಾಟ್ ಹೆಲ್ಡ್ ರೆಸ್ಪಾನ್ಸಿಬಲ್ ಏಕೆಂದರೆ ಆ ಆಭರಣ ಅಕ್ಕ ಸಾಲಿಗನ ವಶಕ್ಕೆ ನೈಜವಾಗಿ ನೀಡಲಾಗಿರಲಿಲ್ಲ ಇಟ್ ವಾಸ್ ನಾಟ್ ಆಕ್ಚುಲಿ ಡೆಲಿವರ್ಡ್ ಟು ದ ಗೋಲ್ಡ್ ಸ್ಮಿತ್ ಆದ್ದರಿಂದ ಇದು ಬೇಲ್ಮೆಂಟ್ ಅಲ್ಲ ಅಕ್ಕ ಸಾಲಿಗೆ ಜವಾಬ್ದಾರಿ ಆಗೋದಿಲ್ಲ ಅಕ್ಕಸಾಲಿಗೆ ಜವಾಬ್ದಾರಿ ಆಗೋದಿಲ್ಲ ಇದನ್ನ ಇನ್ನೂ ಹೆಚ್ಚು ಕ್ಲಾರಿಫೈ ಮಾಡೋ ಮಾಡಬೇಕು ಅಂತಂದ್ರೆ ನಾವು ವಿಲ್ ಸಿ ದಿಸ್ ಕೇಸ್ ಅತುಲ್ ಮೆಹ್ರಾ ವರ್ಸಸ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಟೂ ತೌಸಂಡ್ ತ್ರೀ ಕೇಸ್ ಏನಿದೆ ಕೇಸು ಎ ಜೆವೆಲರಿ ವಾಸ್ ಡಿಪಾಸಿಟೆಡ್ ಬೈ ದ ಪ್ಲೇನ್ ಟಿಪ್ ಇನ್ ದ ಲಾಕರ್ ಆಫ್ ದ ಬ್ಯಾಂಕ್ ಲಾಕರ್ ಆಫ್ ದ ಬ್ಯಾಂಕ್ ವಾಸ್ ಅಲೀಜಿಡ್ ಟು ಬಿ ರಾಬ್ ಅದು ಏನಾಗಿತ್ತು ದರೋಡೆ ಆಗಿ ಲಾಕರ್ ನಲ್ಲಿ ಎಲ್ಲ ವಸ್ತುಗಳು ಏನು ದರೋಡೆ ಆಗಿದ್ವು ಬ್ಯಾಂಕ್ ಈಸ್ ನಾಟ್ ಹೆಲ್ಡ್ ಲಯಬಲ್ ನೋಡಿ ಬ್ಯಾಂಕ್ ಇಸ್ ನಾಟ್ ಹೆಲ್ ಆಗಲ್ಲ ದಿಸ್ ಈಸ್ ನಾಟ್ ಎ ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಇದು ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಆಗೋದಿಲ್ಲ ಯಾಕೆಂದರೆ ಆ್ಯಸ್ ದ ಮಟೀರಿಯಲ್ ವಾಸ್ ನಾಟ್ ಡೆಲಿವರ್ಡ್ ಟು ದ ಪೊಸೆಷನ್ ಆಫ್ ದ ಬ್ಯಾಂಕ್ ಬ್ಯಾಂಕಿನ ಅಧಿಕಾರಿಗಳಿಗೆ ಇವರು ಮಟೀರಿಯಲ್ ಕೊಟ್ಟಿರೋದಿಲ್ಲ ಲಾಕರ್ ಲಾಕರಲ್ಲಿ ಏನು ಇಟ್ಟಿರ್ತಾರೆ ಏನು ಇಟ್ಟಿರೋದಿಲ್ಲ ಅನ್ನೋದು ಬ್ಯಾಂಕರ್ಗೆ ಏನೂ ಗೊತ್ತಿರೋದಿಲ್ಲ ನೀವು ಹೋಗಿ ನೋಡಿ ಲಾಕರ್ನ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ ನಿಮ್ಮ ಹತ್ರ ಒಂದು ಕೀ ಇರುತ್ತೆ ಅವ್ರ ಹತ್ರ ಒಂದು ಕೀ ಇರುತ್ತೆ ಅವ್ರು ಏನು ಮಾಡ್ತಾರೆ ಒಳಗಡೆ ಬಂದು ಅವ್ರ ಕೀ ತೆಗೆದು ಹೋಗಿಬಿಡ್ತಾರೆ ಆಮೇಲೆ ನೀವು ನಿಮ್ಮ ಕೀ ತಗೊಂಡು ಏನಾದರೂ ಇಡ್ಬೋದು ಏನಾದರೂ ತೆಗಿಬೋದು ಆ ಫ್ರೀಡಮ್ ನಿಮಗಿರುತ್ತೆ ಅದರ ಜೊತೆಗೆ ರಿಸ್ಕ್ ಏನಿರುತ್ತೆ ನಿಮ್ಮದು ಅಂತಂದರೆ ಲಾಕರ್ ಆದರೆ ಬ್ಯಾಂಕ್ ದರೋಡೆ ಆದರೆ ಅದರಲ್ಲಿ ಎಷ್ಟಿತ್ತು ಅನ್ನೋದು ಏನಿತ್ತು ಅನ್ನೋದನ್ನು ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಆಮೇಲೆ ನಾವು ಪರ್ಸನಲ್ಲಾಗಿ ಬ್ಯಾಂಕ್ನವರಿಗೆ ಡೆಲಿವರಿ ಮಾಡಿರೋದಿಲ್ಲ ಯಾವುದೇ ಮಟೀರಿಯಲ್ ನಾವು ನಮ್ಮ ಲಾಕರ್ನಿಂದ ನಾವು ಕೀ ಹಾಕಿದ ಮೇಲೆ ಅವ್ರು ಬಂದು ಮತ್ತು ಕೀ ಹಾಕ್ಕೊಳ್ತಾರೆ ಅನ್ನೋದು ಇಲ್ಲಿ ಮಹತ್ವ ಆದ್ದರಿಂದ ಈ ತೆರನಾದಂತಹ ಕಳ್ಳತನದಲ್ಲಿ ಬೇಲ್ಮೆಂಟಿನ ವಿಷಯದಲ್ಲಿ ನಿಜವಾಗಿಯೂ ನಾವು ಹಸ್ತಾಂತರ ಮಾಡ ವಸ್ತುಗಳನ್ನು ಸರಕುಗಳನ್ನು ನಿಜವಾಗಿಯೂ ಹಸ್ತಾಂತರ ಮಾಡದೇ ಇರುವಂತಹ ಸಂದರ್ಭದಲ್ಲಿ ಆ ಬೇಲಿ ಇದಾರಲ್ಲ ಅವರ ಮೇಲೆ ಹೊಣೆಗಾರಿಕೆ ಬರುವುದಿಲ್ಲ ಅನ್ನೋದು ಈ ಕೆನ ಅರ್ಥ ಒಬ್ಬ ಅರ್ಜಿದಾರನು ಆವರಣವನ್ನು ಬ್ಯಾಂಕಿನ ಲಾಕರ್ನಲ್ಲಿ ಠೇವಣಿ ಇಟ್ಟಿದ್ದರು ಆ ಆಭರಣ ಕೊದ್ದಯಲಾಗಿದೆ ಎಂಬ ಆರೋಪವಿತ್ತು ಆದರೆ ಘಟನೆಗೆ ಸಂಬಂಧಿಸಿದಂತೆ ಬ್ಯಾಂಕ್ ಹೊಣೆಗಾರನಲ್ಲ ಎಂದು ನ್ಯಾಯಾಲಯ ತೀರ್ಮಾನಿಸಿತು ಇದು ಬೇಲ್ಮೆಂಟ್ನ ಒಪ್ಪಂದವಲ್ಲ ಏಕೆಂದರೆ ವಸ್ತುಗಳನ್ನು ಬ್ಯಾಂಕಿಗೆ ನೇರವಾಗಿ ಒಪ್ಪಿಸಿರಲಿಲ್ಲ ಆದರೂ ಅಂದರೆ ಬ್ಯಾಂಕಿನ ವಶಕ್ಕೆ ವಸ್ತು ಬಂದಿರಲಿಲ್ಲ ಸೊ ಡೆಲಿವರಿ ಈಸ್ ವೆರಿ ಇಂಪಾರ್ಟೆಂಟ್ ಡೆಲಿವರಿ ಈಸ್ ಎ ವೆರಿ ಇಂಪಾರ್ಟೆಂಟ್ ಥಿಂಗ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ದೆನ್ ದರ್ ಇಸ್ ಒನ್ ಮೋರ್ ಕೇಸ್ ದಿಸ್ ಕೇಸ್ ಈಸ್ ಅಬೌಟ್ ಕಾಗ್ಸ್ ವರ್ಸಸ್ ಬರ್ನಾಡ್ ಅಂತಕ್ಕಂಥ ಇಂಗ್ಲೀಷ್ ಕೇಸ್ ಇದು ಇದು ತುಂಬ ಹಳೆಯ ಕೇಸು ಈ ಕೇಸ್ ಏನಿದೆ ನೋಡೋಣ ಬರ್ನಾಡ್ ದ ಡಿಫೆಂಡೆಂಟ್ ವಾಲಂಟರ್ಲಿ ಅಗ್ರಿ ಟು ಕ್ಯಾರಿ ಶೆವರಲ್ ಬ್ಯಾರೆಲ್ ಆಫ್ ಬ್ರ್ಯಾಂಡಿ ಬಿಲಾಂಗಿಂಗ್ ಟು ಕಾಗ್ಸ್ ಫ್ರಮ್ ಒನ್ ಪ್ಲೇಸ್ ಟು ಎನದರ್ ಫೈಲ್ ಟ್ರಾನ್ಸ್ಪೋರ್ಟಿಂಗ್ ಡ್ಯೂ ಟು ನೆಗ್ಲಿಜೆನ್ಸ್ ಬ್ಯಾರಲ್ಸ್ ಬ್ರೋಕ್ ಆ್ಯಂಡ್ ದ ಬ್ರ್ಯಾಂಡಿ ವಾಸ್ ಲಾಸ್ಟ್ ಕಾಕ್ಸ್ ಶೂಡ್ ಬರ್ನಾಡ್ ಫಾರ್ ಡ್ಯಾಮೇಜಿಸ್ ಕೋರ್ಟ್ ಹೆಲ್ಡ್ ದ್ಯಾಟ್ ಈವನ್ನೇ ಗ್ರಾಟಿಟ್ಯೂಯಸ್ ಬೇಲಿ ಈಸ್ ಲಯಬಲ್ ಫಾರ್ ನೆಗ್ಲಿಜೆನ್ಸ್ ನೋಡಿ ಇಲ್ಲಿ ಏನು ಅಂತಂದರೆ ಡೆಲಿವರಿ ಆಗಿದೆ ಆದರೆ ಅವನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶದಲ್ಲಿ ಆ ಬ್ರ್ಯಾಂಡಿ ಬಾಟ್ಲ್ಗಳನ್ನು ಇಡ್ಲಿಕ್ಕೆ ಏನು ದುಡ್ಡೇನು ಕೇಳಿಲ್ಲ ಹಾಗೆ ಮಾಡಿಕೊಡ್ತೀನಿ ಅಂತ ನೀವು ಹಾಗೆ ಫ್ರೀಯಾಗಿ ಮಾಡಿಕೊಟ್ಟರು ಕೂಡ ಒಮ್ಮೆ ಡೆಲಿವರಿ ಆದರೂ ಸಾಕು ಬೇಲ್ಮೆಂಟ್ ಎಗ್ರಿಮೆಂಟ್ ಆದಂಗೆ ನೀವು ಅದನ್ನು ದುಡ್ಡಿಗಾದರೂ ಮಾಡಲಿ ದುಡ್ಡಿಗಾದರೂ ಮಾಡಿ ಯಾವುದೋ ಟೇಲರ್ ನಿಮ್ಗೆ ಫ್ರೀ ಕೊಡ್ತಾನೆ ಅಂತ ಇಟ್ಕೊಳ್ಳಿ ಫ್ರೀ ಹೊಲ್ದು ಕೊಡುವಂತಹ ಒಂದು ಎಗ್ರಿಮೆಂಟ್ ಇದ್ದೂ ಕೂಡ ಅವನ ಶರ್ಟನ್ನು ಸರಿಯಾಗಿ ಹೊಲಿಯಲಿಲ್ಲ ಅಂತಂದರೆ ಹೀ ಲಯಬಲ್ ಶರ್ಟಿಗೆ ಏನಾದ್ರು ತೊಂದರೆ ಆದರೆ ಹೀ ಲಯಬಲ್ ಅವನು ದುಡ್ಡು ತೊಗೊಳ್ಳಿ ದುಡ್ಡು ಬಿಡಿ ಇಲ್ಲಿ ಅದಕ್ಕೆ ಗ್ರಾಟಿಟ್ಯೂಯಸ್ ಬೇಲ್ಮೆಂಟ್ ಅಂತ ಹೇಳ್ತಾರೆ ಗ್ರಾಟಿಟ್ಯೂಯಸ್ ಬೇಲ್ಮೆಂಟ್ ಇದ್ದರೂ ಕೂಡ ನಿಗ್ಲಿಜೆನ್ಸ್ ಇದ್ದರೆ ಅವನು ಲಯಬಲ್ ಆಗ್ತಾನೆ ಅನ್ನೋದು ಈ ಪ್ರಕರಣದ ಒಂದು ನಿರ್ಣಯ ಸೊ ಅಂದರೆ ಬೇಲ್ಮೆಂಟ್ ಮೇ ಬಿ ಫಾರ್ ಸಮ್ ಬೆನಿಫಿಟ್ ಬೇಲ್ಮೆಂಟ್ ಮೇ ಬಿ ಫಾರ್ ನೋ ಬೆನಿಫಿಟ್ ಎರಡೂ ಸಂದರ್ಭದಲ್ಲಿ ಬೇಲ್ಮೆಂಟ್ ಇದ್ದರೆ ಸಾಕು ಡೆಲಿವರಿ ಇದ್ದರೆ ಸಾಕು ಲಯಬಿಲಿಟಿ ಬಂದೇ ಬರುತ್ತೆ ಅಂತಕ್ಕಂಥದ್ದು ಈ ಕಾಕ್ಸ್ ಮತ್ತು ಬರ್ ಫರ್ಸಸ್ ಬರ್ನಾಡ್ ಪ್ರಕರಣದ ಒಂದು ಅರ್ಥ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ಆ್ಯಂಡ್ ದ ಲಾಸ್ಟ್ ಕೇಸ್ ಫಾಲಿ ಹೋರ್ಸಸ್ ಹಿಲ್ ಫಾಲಿ ಡಿಪಾಸಿಟ್ ಮನಿ ಇಂಟು ಹಿಲ್ಸ್ ಬ್ಯಾಂಕ್ ಇಂಟು ಹಿಲ್ಸ್ ಬ್ಯಾಂಕ್ ಇದು ಬ್ಯಾಂಕಿಗೆ ಸಂಬಂಧಪಟ್ಟಂತ ಕೇಸು ದ ರಿಲೇಷನ್ಶಿಪ್ ಬಿಟ್ವೀನ್ ದ ಬ್ಯಾಂಕರ್ ಅಂಡ್ ದ ಕಸ್ಟಮರ್ ಈಸ್ ದ್ಯಾಟ್ ಆಫ್ ಎ ಕ್ರೆಡಿಟರ್ ಅಂಡ್ ಡೆಟರ್ ನೋಡಿ ಬ್ಯಾಂಕ್ ನಾನು ಅವ್ರ ಹತ್ರ ಇಡ್ತೀನಿ ಓಕೆ ಸೊ ಐ ಬಿಕಮ್ಸ್ ದ ಕ್ರೆಡಿಟರ್ ಅಂಡ್ ದ ಬ್ಯಾಂಕ್ ಬಿಕಮ್ಸ್ ಅ ಡೆಟರ್ ಆದ್ದರಿಂದ ಇದು ಬೇಲ್ಮೆಂಟ್ ಅಲ್ಲ ಅಂತ ಯಾಕೆ ಬೇಲ್ ಅಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಬೇಕು ಅಂತಂದರೆ ನಾನು ಯಾವ ನಂಬರಿನ ನೋಟ್ಗಳನ್ನು ಅವನಿಗೆ ಕೊಟ್ಟಿರ್ತೀನೋ ಅದೇ ನಂಬರಿನ ನೋಟ್ಗಳನ್ನು ಅವನು ನಮಗೇನು ವಾಪಸ್ ಕೊಡಲ್ಲ ನಮ್ಮ ಕಾಂಟ್ರಾಕ್ಟ್ ಆ್ಯಕ್ಟ್ ಏನು ಹೇಳುತ್ತೆ ನಾವು ಏನು ಮೆಟೀರಿಯಲ್ ಕೊಟ್ಟಿರ್ತೀವಿ ಅದೇ ಮೆಟೀರಿಯಲ್ ನಮಗೆ ವಾಪಸ್ ಕೊಡಬೇಕು ಅಂತ ಹೇಳುತ್ತೆ ಇಲ್ಲಿ ಹಾಗಾಗೋದಿಲ್ಲ ದೇರ್ ಫಾರ್ ದ ರಿಲೇಷನ್ ಈಸ್ ಕ್ರೆಡಿಟೆಡ್ ಎನ್ ಡ್ಯಾಟರ್ ಬಟ್ ನಾಟ್ ದಾಟ್ ಅಪ್ ಎ ಬೇಲ್ಮೆಂಟ್ ಆರ್ ಅ ಸಿ ದ ಬ್ಯಾಂಕರ್ ಈಸ್ ನಾಟ್ ರಿಟರ್ನಿಂಗ್ ದ ಸೇಮ್ ಕರೆನ್ಸಿ ದ್ಯಾಟ್ ಈಸ್ ಡಿಪಾಟೆಡ್ ಡಿಪಾಸಿಟೆಡ್ ಟು ಕ್ವಾಲಿಫೈ ಆ್ಯಸ್ ಎ ಬೇಲಿ ನೋಡಿ ಬ್ಯಾಂಕಿನ ಟ್ರಾನ್ಸಾಕ್ಷನ್ ದುಡ್ಡು ಇಡು ಮತ್ತು ದುಡ್ಡು ತೆಗೆಯೋದಕ್ಕೆ ನೀವು ಬೇಲ್ಮೆಂಟ್ ಅಂತ ಹೇಳಬಾರ್ದು ಅನ್ನೋದು ಈ ಕೇಸಿನ ಅರ್ಥ ಈ ಕೇಸಿನ ಅರ್ಥ ಓಕೆ ದಿಸ್ ಇಸ್ ದ ಲಾಸ್ಟ್ ಕೇಸ್ ಹ್ಯಾವ್ ಡಿಸ್ಕಸ್ಡ್ ಆ್ಯಂಡ್ ದಿಸ್ ಇಸ್ ದ ಎಂಡ್ ಆಫ್ ಇಟ್ ದಿಸ್ ಇಸ್ ದ ಎಂಡ್ ಆಫ್ ಇಟ್ ಹಾಗಿದ್ರೆ ಬೇಲ್ಮೆಂಟ್ ವಿಷಯದಲ್ಲಿ ಏನು ಅಂತಂದರೆ ಒಬ್ಬ ಬೇಲಿ ಇರ್ತಾನೆ ಒಬ್ಬ ಬೇಲರ್ ಇರ್ತಾನೆ ವಸ್ತುಗಳನ್ನು ಕೊಡುವಂಥ ಸರಕುಗಳನ್ನು ಕೊಡುವಂಥವನು ಏನಾಗ್ತಾನೆ ಬೇಲರ್ ಆಗ್ತಾನೆ ಸರಕುಗಳನ್ನು ಪಡೆದುಕೊಂಡು ಅವುಗಳು ಏನು ಉದ್ದೇಶದ ಉದ್ದೇಶವನ್ನು ಪೂರ್ತಿ ಮಾಡಿ ಹಿಂತಿರುಗಿಸುವಂಥವನು ಅಥವಾ ಡಿಸ್ಪೋಸ್ ಮಾಡುವಂಥವನು ಅವನು ಏನಾಗ್ತಾನೆ ಬೇಲಿ ಆಗ್ತಾನೆ ಸರಕುಗಳನ್ನು ಕೊಡುವಂತಹ ಪ್ರಕ್ರಿಯೆ ಒಮ್ಮೆ ಕೊಟ್ಟರೆ ಅದೇ ಪ್ರತಿಫಲ ಆಮೇಲೆ ಅವನು ಬೇಲಿಯಿಂದ ಲಾಧಕ್ಕೆ ಲಾಭಕ್ಕೆ ಮಾಡ್ತಾನೋ ಲಾಭ ಇಲ್ಲದೆ ಮಾಡ್ತಾನೋ ದಟ್ ಈಸ್ ನಾಟ್ ದಟ್ ಈಸ್ ಇಮ್ಮಟೀರಿಯಲ್ ಸೊ ಡೆಲಿವರಿ ಈಸ್ ಆಲ್ವೇಸ್ ಇಂಪಾರ್ಟೆಂಟ್ ಅದಕ್ಕೇ ಬ್ಯಾಂಕ್ ಲಾಕರ್ನಲ್ಲಿ ನಾವು ಡೆಲಿವರಿ ಮಾಡಿರೋದಿಲ್ಲ ಬ್ಯಾಂಕ್ ಲಾಕರ್ ವಿಷಯ ಏನಾಗುತ್ತೆ ಬೇಲ್ಮೆಂಟ್ ಆಗೋದಿಲ್ಲ ಅದೇ ಥರನಾಗಿ ಬ್ಯಾಂಕಿನ ವ್ಯವಹಾರಗಳನ್ನು ಹಣಕಾಸಿನ ವ್ಯವಹಾರಗಳನ್ನು ಮಾಡಿದಾಗ ಕ್ರೆಡಿಟರ್ ಡೆಟರ್ ಆಗ್ತೀವಿ ಹೊರತು ಅಲ್ಲಿ ಬೇಲರ್ ಬೇಲಿ ಆಗೋದಿಲ್ಲ ಅಂತಕ್ಕಂಥದ್ದು ಸೆಕ್ಷನ್ ಒನ್ ಫಾರ್ಟಿ ಏಯ್ಟ್ ಮತ್ತು ಒನ್ ಫಾರ್ಟಿ ನೈನ್ ಅರ್ಥ ಒನ್ ಫಾರ್ಟಿ ಏಟ್ ನಿಮಗೆ ವ್ಯಾಖ್ಯಾನಗಳನ್ನು ಹೇಳ್ತದೆ ಮೂರು ವ್ಯಾಖ್ಯಾನಗಳನ್ನು ಬೇಲ್ಮೆಂಟ್ ಅಂದರೆ ಏನು ಅಂತ ಹೇಳ್ತದೆ ಬೇಲರ್ ಯಾರು ಅಂತ ಹೇಳ್ತದೆ ಬೇಲಿ ಯಾರು ಅಂತ ಹೇಳ್ತದೆ ಸೆಕ್ಷನ್ ಒನ್ ಫಾರ್ಟಿ ನೈನು ಡೆಲಿವರಿ ಬಹಳ ಮುಖ್ಯ ಅಂತ ಹೇಳ್ತದೆ ಡೆಲಿವರಿ ಇನ್ನೂ ಒಂದು ಡೆಲಿವರಿ ಇದೆ ಅದಕ್ಕೆ ಅಂತ ನಾವು ಅಂತಂದ್ರೆ ಕನ್ಸ್ಟ್ರಕ್ಟಿವ್ ಡೆಲಿವರಿ ಅಂತೀವಿ ನಾನು ಅದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಲಿಲ್ಲ ದಟ್ ಇಸ್ ಆಲ್ಸೋ ಎನ್ ದರ್ ಪಾಯಿಂಟ್ ಕನ್ಸ್ಟ್ರಕ್ಟಿವ್ ಡೆಲಿವರಿ ಡೆಲಿವರಿ ಇದು ಕೂಡ ಬೇಲ್ಮೆಂಟೆ ಇದು ಎಂಥ ಸಂದರ್ಭದಲ್ಲಿ ಬರುತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ ನಾನು ಕನ್ಸ್ಟ್ರಕ್ಟಿವ್ ಡೆಲಿವರಿ ಎಂಥ ಸಂದರ್ಭದಲ್ಲಿ ಬರುತ್ತೆ ಅಂತಂದ್ರೆ ಐ ಹ್ಯಾವ್ ಪರ್ಚೇಸ್ಡ್ ಎ ಹೌಸ್ ಐ ಹ್ಯಾವ್ ಪರ್ಚೇಸ್ಡ್ ಎ ಹೌಸ್ ಸೇಲ್ ಡೀಡ್ ಆಗ್ಬಿಡುತ್ತೆ ಸೇಲ್ ಡೀಡ್ ಆದ್ಮೇಲೆ ನಾನು ಮನೆ ಪರ್ಚೇಸ್ ಮಾಡಿರ್ತೀನಿ ಅವಾಗ ಮನೆ ಪರ್ಚೇಸ್ ಮಾಡಿದಾಗ ಏನಾಗುತ್ತೆ ಸಪೋಸಿಂಗ್ ಇಫ್ ಎ ಪರ್ಚೇಸಿಸ್ ಎ ಹೌಸ್ ಆಫ್ ಬಿ ರೈಟ್ ದೆನ್ ಎ ಬಿಕಮ್ ದ ಓನರ್ ಎ ಬಿಕಮ್ ದ ಓನರ್ ಇಲ್ಲಿ ಹೌಸ್ ಅಂದ್ರೆ ಇಮೋವೆಬಲ್ ಪ್ರಾಪರ್ಟಿ ಆಗುತ್ತೆ ಹೌಸ್ ಬೇಡ ಲೆಟಸ್ ಅಜ್ಯೂಮ್ ದಟ್ ಐ ಹ್ಯಾವ್ ಪರ್ಚೇಸ್ಡ್ ಎ ಕಾರ್ ಐ ಹ್ಯಾವ್ ಪರ್ಚೇಸ್ಡ್ ಎ ಕಾರ್ ಸೊ ವೆನ್ ಐ ಹ್ಯಾವ್ ಪರ್ಚೇಸ್ಡ್ ಎ ಕಾರ್ ಐ ಬಿ ಅಂಡ್ ಡೆಲಿವರ್ಡ್ ಹಿಮ್ ದ ಮನಿ ಐ ಬಿಕಮ್ ದ ಓನರ್ ಆದ್ರೆ ನಾ ಏನ್ ಮಾಡ್ತೀನಿ ಕಾರನ್ನ ಸ್ವಲ್ಪ ದಿವಸ ಇವ್ರ ಮನೆಯಲ್ಲೇ ಬಿಡ್ತೀನಿ ಬಿ ಮನೆಯಲ್ಲೇ ಬಿಡ್ತೀನಿ ಬಿ ಓನರ್ ಅಲ್ಲೇ ಇಟ್ಕೊಂಡಿರಿ ನೀವು ಅಂತ ಅವಾಗ ಏನಾಗ್ತಾನೆ ಬಿ ಬಿಕಮ್ಸ್ ಎ ಇಟ್ ಬಿಕಮ್ಸ್ ಎ ಕನ್ಸ್ಟ್ರಕ್ಟಿವ್ ಡೆಲಿವರಿ ಅಂತ ಇಟ್ ಬಿಕಮ್ಸ್ ಎ ಕನ್ಸ್ಟ್ರಕ್ಟಿವ್ ಡೆಲಿವರಿ ಅವಾಗ ಏನಾಗ್ತಾನೆ ಬಿ ಇನ್ಸ್ಟೆಡ್ ಆಫ್ ಓಲರ್ ಹಿ ಬಿಕಮ್ಸ್ ಎ ಬೇಲಿ ಹಿ ಬಿಕಮ್ಸ್ ಎ ಬೇಲಿ ಆ್ಯಂಡ್ ಐ ಬಿಕಮ್ಸ್ ದಿ ಬೇಲರ್ ಮೊದಲು ಈಸ್ ದಿ ಓನರ್ ಈಸ್ ದ ಓನರ್ ಆಫ್ ದ ಕಾರ್ ನಾನು ಪರ್ಚೇಸ್ ಮಾಡಿದ ಮೇಲೆ ಕಾರನ್ನು ನಾನು ಅಲ್ಲೇ ಬಿಟ್ಟರೆ ಅವ್ನು ಹೇಳ್ತೀನಿ ಸರ್ ಎರಡು ದಿವಸ ಬಿಟ್ಟು ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತೀನಿ ಎರಡು ದಿವಸ ಬಿಟ್ಟು ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತೀನಿ ಅವಾಗೇನಾಗ್ತಾನೆ ಹೀ ಬಿಕಮ್ಸ್ ಬೇಲಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡೋಕೆ ಇದಕ್ಕೆ ಕನ್ಸ್ಟ್ರಕ್ಟಿವ್ ಡೆಲಿವರಿ ಅಂತ ಹೇಳ್ತಾರೆ ದಿಸ್ ಈಸ್ ಆಲ್ ಅಬೌಟ್ ಸೆಕ್ಷನ್ ಒನ್ ಫಾರ್ಟಿ ಏಟ್ ಆ್ಯಂಡ್ ಒನ್ ಫಾರ್ಟಿ ನೈನ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ಬೇಲ್ಮೆಂಟ್ ಕ್ಲಾಸನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ನಮಸ್ಕಾರ ಥ್ಯಾಂಕ್ ಯು